ಸಮಸ್ತ swadesh media ವೀಕ್ಷಕರಲ್ಲಿ ವಂದಿಸಿ, ಇಲ್ಲಿ ಸಂಸಾರಗಳಲ್ಲಿ ಕುಟುಂಬಗಳು ಒಡಕು, ಕುಟುಂಬಗಳು ಬೀದಿ ಪಾಗ ಪಾಲಾಗೋಂಥ ವಿಚಾರಗಳು ತುಂಬ ನಮ್ಮ ಗಮನದಲ್ಲಿದೆ. ಎಷ್ಟೋ ಸಕ್ಸಸ್ ಮಾಡಿದ್ದೀವಿ, ಎಷ್ಟೋ ಇನ್ನೂ ಬರ್ತಾಯಿದೆ. ಇನ್ನೂ ಈ ಸಂದೇಶಗಳು swadesh media ಮೂಲಕ ಸಂದೇಶಗಳು ಹೊರಪ್ರಪಂಚಕ್ಕೆ ಗೊತ್ತಾಗಬೇಕು. ಎಷ್ಟೋ ಜನ ಗೊತ್ತಿಲ್ಲದೆ ಇರ್ತಕ್ಕಂಥ ಸ ಕುಟುಂಬಗಳು ನೋವಲ್ಲಿ ಬೇಯ್ತಿದ್ದಾವೆ. ಈಗ ಈ ವಿಡಿಯೋ ಸಾರಾಂಶ ನೋಡಿ ಸುಮ್ಮನೆ ಆಗೋದು ಬಿಟ್ಟು ಸಮಸ್ಯೆನಲ್ಲಿರ್ತಕ್ಕಂಥವ್ರಿಗೆ ಇದನ್ನು ಶೇರ್ ಮಾಡೋದು ನಿಮ್ಮ ಧರ್ಮ ಅಂತೇಳಿ ನಾನು ಭಾವಿಸ್ತಾ ಈ ವಿಡಿಯೋನಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, akrama sambanda ಅಂದರೆ ಏನದರ ಅರ್ಥ, ಎಲ್ಲಿರುತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ. ಗಂಡ ಹೆಂಡತಿ ಒಂದು ಕುಟುಂಬದಲ್ಲಿ ಅನ್ಯೋನ್ಯ ಜೀವನ ಮಾಡ್ತಾಯಿದ್ರೆ ಆ ಕುಟುಂಬದ ಮೇಲೆ ಬೇರೆಯವ್ರ ಕಣ್ಣಾಗ್ಬೋದು, ಈ ಅಥವಾ ಈ ಕುಟುಂಬದ ಮೇಲೆ ಇನ್ನೊಬ್ಬರು ಕುಟುಂಬಸ್ಥರ ಮೇಲೆ ಕಣ್ಣಾಗ್ಬೋದು. ಇಲ್ಲಿ ಬಂದು ವ್ಯಾಮೋಹ ಅನ್ನೋದು ಒಂದು ಪದ ಇದೆ. ಸ್ತ್ರೀ ವ್ಯಾಮೋಹ, ಪುರುಷ ವ್ಯಾಮೋಹ ಭಗವಂತ ಇಟ್ಟಿದ್ದಾನೆ. ಆ ಇಟ್ಟಿರೋದ್ರಿಂದನೇ ಸಂಸಾರಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ. ಇದರಲ್ಲಿ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ತೊಡಕು ಉಂಟಾಗಿ ಸಂಸಾರಗಳು ಕಿತ್ತೋಗೋಂಥ ಸಾಧ್ಯತೆಗೆ ಬರ್ತಾಯಿದೆ. ಯಾವ ಥರ ವ್ಯಾಮೋಹ ಬಳಕೆ ಅಂದರೆ, ಈಗ ಅನ್ಯೋನ್ಯವಾಗಿ ಹೋಗೋಂಥ ಸಂಸಾರದಲ್ಲಿ ಗಂಡ ಹೆಂಡತಿ ಇಬ್ಬರಿದ್ದಾಗ ಬೇರೆ ಈ ಇಬ್ಬರು ಗಂಡ ಹೆಂಡತಿ ಮಧ್ಯದಲ್ಲಿ ಬೇರೆ ಒಬ್ಬ ವ್ಯಕ್ತಿ, ಗಂಡಸಾಗ್ಬೋದು ಹೆಂಗಸಾಗ್ಬೋದು, ತಲೆ ಹಾಕಿ ಇವ್ರನ್ನ ವಶಪಡಿಸ್ಕೊಳ್ಳೋದು ರೀತಿ ಎಷ್ಟೋ ರೀತಿಯಲ್ಲಿ ಒಳ್ಳೆ ಮಾತಲ್ಲೇ ಅಥವಾ ಆಕರ್ಷಣೆಯಲ್ಲೇ ಏನೋ ಅವ್ರಿಗೆ ಆ ಮುಖ ಇಷ್ಟ ಆಯಿತೋ, ಇನ್ನೊಂದು ಮತ್ತೊಂದು ಆಕರ್ಷಣೆ ಆಯಿತೋ, ಪ್ರೀತಿ ವಿಶ್ವಾಸಗಳು ಮಧ್ಯದಲ್ಲಿ ಬೆಳೆದು ಬಿಡ್ತದೆ. ಮನೆಯಲ್ಲಿ ಗಂಡ ಇದ್ರೂ ಹೆಂಡ್ತಿಗೆ ಬೇರೆ ಪ್ರೀತಿ ವಿಶ್ವಾಸ ಬೆಳೆದು ಬಿಡ್ತದೆ, ಮನೆಯಲ್ಲಿ ಹೆಂಡ್ತಿ ಇದ್ರೂ ಈ ಗಂಡನಿಗೆ ಬೇರೆ ಕಡೆ ವಿಶ್ವಾಸ ಬೆಳೆದು ಬಿಡ್ತದೆ. ಇದು ಆಕಸ್ಮಿಕಗಳಿವೆಲ್ಲ. ಶಾಶ್ವತವಾಗಿ ಗಂಡ ಹೆಂಡತಿ, ಅಶಾಶ್ವತವಾಗಿ ಸ್ವಲ್ಪ ಕಾಲಕ್ಕೆ ಬೇರೆ ಒಂದು ಸಂಬಂಧ, ಅದು ಸಂಬಂಧ ಅಲ್ಲದೆ ಇರ್ತಕ್ಕಂಥದ್ದನ್ನ akrama sambanda ಅಂತ ಹೇಳಕ್ಕೆ ಇಷ್ಟಪಡೋಣ. ಒಂದು, ಇಲ್ಲಿ ಶಾಶ್ವತವಾಗಿರುತ್ತೋ ಬಿಡುತ್ತೋ ಒಳ್ಳೆ ಅನ್ಯೋನ್ಯವಾಗಿ ನೆಮ್ಮದಿಯಾಗಿ ಮಾಡ್ತಾ ಇರ್ತಕ್ಕಂಥ ಜೀವನ ಗಂಡ ಹೆಂಡತಿ ಮಧ್ಯದಲ್ಲಿ ಬೆಂಕಿ ಬಿದ್ದೋಗ್ತದೆ.
ನನ್ನ ಗಂಡ ಎಲ್ಲೋ ಬೇರೆ ಕಡೆ ಹೋಗ್ತಿದ್ದಾನೆ, ಬೇರೆ ಕಡೆ ಯಾವುದೋ ಹೆಣ್ಣಿನ ಸವಾಸ ಐತೆ ಅಂತೇಳಿ ಈ ಹೆಣ್ಣು ಮಗಳಿಗೇನೋ ಅನುಮಾನ ಬಂದ್ಬಿಡ್ತು ಅಂದರೆ, ಇಲ್ಲಿ ನೋಡಿ ಅನುಮಾನ ದೊಡ್ಡ ಭೂತ ಥರ ಪರಿಣಮಿಸಿ ಗಂಡನ್ನ ಒಳ್ಳೆ ಶತ್ರು ಥರ ನೋಡೋಕೆ ಸ್ಟಾರ್ಟ್ ಮಾಡ್ತಾಳೆ ಹೆಂಡ್ತಿ. ಹೇಳಿ ಟೈಮ್ಗೆ ಬಟ್ಟೆ ಒಗೆಯಲ್ಲ, ಅಡುಗೆ ಮಾಡಲ್ಲ, ಅವ್ರು ಹೇಳಿದ ಕೆಲಸ ಮಾಡಲ್ಲ, ತುಂಬ ನಿರ್ಲಕ್ಷ್ಯ ಮಾಡಿಬಿಡ್ತಾಳೆ ಹೆಂಡ್ತಿ. ಅವ್ರ ಬೆಲೆನೇ ಕೊಡದೇ ಇರ್ತಕ್ಕಂಥ ಸ್ಟೇಜ್ಗೆ ಹೋಗ್ಬಿಡ್ತದೆ. ಅವ್ರ ತವ್ರ ಮನೆಯಲ್ಲಿ ಸುದ್ದಿ ತಿಳಿಸ್ತಾಳೆ, ಯಾಕೋ ನನ್ನ ಗಂಡನ ಮೇಲೆ ಯಾಕೋ ನನಗೆ ಅನುಮಾನ ಬರ್ತಿದೆ, ಎಲ್ಲೋ ಹೋಗ್ತಾನೆ ಎಲ್ಲೋ ಬರ್ತಾನೆ ಅಂತ ಹಿಂಬಾಲನೆ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತದೆ. ಹಿಂಬಾಲನೆ ಮಾಡೋಕ್ಕೆ ಸ್ಟಾರ್ಟ್ ಆಗಾದರೆ ಅಲ್ಲಿಗೇನೇ ಇಲ್ಲಿ ತೊಡಕು ಸ್ಟಾರ್ಟ್ ಆಗುತ್ತದೆ, ತೊಡಕು ಬಿರುಕು ಉಂಟು ಉಂಟಾಗ್ಬಿಡ್ತದೆ. ಆ ಗಂಡ ಆ ಥರ ತಪ್ಪು ಮಾಡೋದಿರಲಿ, ನಮ್ಮ ಗಮನಕ್ಕೆ ಬಂದಿದ್ದು ಹೆಂಡ್ತಿ ಆ ಥರ ತಪ್ಪು ಮಾಡ್ತಿದ್ದಾರೆ ಅಂತ ಗಂಡನಿಗೆ ಅನುಮಾನ ಬಂದ್ಬಿಡ್ತು ಅಂದರೆ ಆ ಸಂಸಾರ ನರಕ ಆಗೋಯ್ತು. ಹೆಂಡ್ತಿನಾದ್ರೂ ಕ್ಷಮಿಸ್ಬಿಡ್ತಾರೆ ಗಂಡನ್ನ, ಆಯಿತೋ ಏನೋ ಮಿಸ್ ಆಗೋಯ್ತೋ ಇನ್ನೊಂದು ಸಾರಿ ಮಾಡಲ್ಲ ತ ತಪ್ಪು ಅಂತೇಳಿ ಹೆಂಡ್ತಿ ಹತ್ರ ಬಂದು ತಲೆ ಬಗ್ಗಿಸ್ಬಿಟ್ರೆ ಆ ಹೆಣ್ಮಗಳಲ್ಲಿ ಕ್ಷಮಾಗುಣ ಇದ್ದು ಕ್ಷಮಿಸ್ತಾಳೆ. ಆದರೆ ಹೆಣ್ಣು ಮಗಳು ತಪ್ಪು ಮಾಡಿದ್ದಾಳೆ ಅಂತ ಗೊತ್ತಾದರೆ, ಆ ಹೆಂಡ್ತಿ ತಪ್ಪು ಮಾಡಿದ್ದಾಳೆ ಅಂತ ಗೊತ್ತಾದರೆ ಗಂಡಿಗೆ ಗಂಡಸಿಗೆ ಕ್ಷಮೆ ಗುಣ ಇಲ್ಲ. ಎಚ್ಚರ ಎಚ್ಚರ ಕುಟುಂಬಗಳಲ್ಲಿ ಇದನ್ನು ಗಮನದಲ್ಲಿಟ್ಕೋಬೇಕು. ಹೆಣ್ಣು ಮಕ್ಕಳು, ನಿಮ್ಮ ಗಂಡ ಏನಿದೆಯೋ ಅದು ನಿಮ್ಮದು. ನಿಮ್ಮ ಗಂಡನ ಹೊರಗಡೆ ಹೋಗೋದಕ್ಕೆ ನೀವೊಂದು ಕಣ್ಣು ಇಟ್ಟಿರಬೇಕು. ಇದು ಏನು ಕೇಳ್ತೀನಿ ಅಂದರೆ, ತುಂಬಿ ತುಳುಕ್ತಿದೆ ಪ್ರಪಂಚ. ನಿಮ್ಗೆ ಯಾರು ಬಂದು ಹೇಳ್ತಾರೆ? ನಾನು ಹೇಳೋದಕ್ಕೆ ಇದೊಂದು ಚಾನ್ಸು, Swadesh Media ನಮಗೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ವಿಚಾರಗಳು ಗೋಡೆ ಮರ್ಗಲ್ಲಿ, ಎಲೆ ಮರ್ಗಲ್ಲಿ, ಸಂಧಿ ಮರ್ಗಲ್ಲಿ ಇವೆಲ್ಲ ನಡೀತಿದ್ದಾವೆ. ನಡೆದಿದ್ದು ಬೆಳ್ಕೊಂಡೋಗಿ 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 ಕಳ್ತನ ಸುಳ್ತನ ಏನು ಮಾಡಿದ್ರು ಅದನ್ನು ಮುಚ್ಚಕ್ಕಾಗಲ್ಲ ಅಂತ ದೊಡ್ಡವ್ರು ಹೇಳಿದ್ದಾರೆ. ಕಳ್ತನ ಸುಳ್ತನ ಮುಚ್ಚಕ್ಕಾಗಲ್ಲ, ಒಂದು ದಿವಸ ಬೀದಿಗೆ ಬಿದ್ದುಬಿಡ್ತದೆ. ಬೀದಿಗೆ ಬಿದ್ದಾಗ ನಿಮ್ಮ ಸಂಸಾರಗಳು ನೀವು ಬೀದಿಗೆ ತಗೊತೀರಿ. ಆ ಬೀದಿಗೆ ಬರೋದು ಬೇಡ. ನೀವು ನೀವು ಗಂಡ ಹೆಂಡ್ತಿ ಬೀದಿಗೆ ಬಿದ್ದುಬಿಟ್ರೆ ಮಕ್ಕಳಿದ್ದಾರೆ ನೋಡು, ಮಕ್ಕಳಿಗೆ ನರಕ ಆಗುತ್ತದೆ. ತಾಯಿ ಕಡೆ ಹೋಗ್ಬೇಕಾ, ತಂದೆ ಕಡೆ ಹೋಗ್ಬೇಕಾ? ಎಷ್ಟು ಡೈವಾರ್ಸ್ಗಳು, ಎಷ್ಟು ಗಲಾಟೆ ಗಲಾಟೆಗಳು, ಎಷ್ಟು ಪೊಲೀಸ್ ಕೇಸುಗಳು ಎಷ್ಟಾಗಿದ್ದಾವೆ ಇಲ್ಲಿ, ನಮ್ಮ ಗಮನಕ್ಕೆ ಎಷ್ಟು ಬಂದಿದ್ದಾವೆ. ಈ ಹೊಟ್ಟೆ ಊರಿಗೆ ನಾವು ಗಮನಿಸ್ಕೊಳ್ಳಿ ಗಮನಿಸ್ಕೊಳ್ಳಿ ಅಂತ ಹೇಳ್ತೀವಿ. ಗಮನಿಸ್ಕೊಳ್ಳಿಲ್ಲ ಅಂದರೆ ಈ ಪ್ರಪಂಚನ ಸರಿ ಮಾಡೋಕ್ಕೆ ಬ್ರಹ್ಮ ಬರಲ್ಲ. ನಿಮ್ಮ ಸಂಸಾರ ಸರಿ ಮಾಡ್ಕೊಳ್ಳೋದಕ್ಕೆ ನೀವೇ ಬೇಕು, ಇನ್ನೊಬ್ಬರ ಸಂಸಾರ ಮಾ ರೆಡಿ ಮಾಡ್ಕೊಳ್ಳೋಕೆ ಅವರೇ ಬೇಕು. ಅವರವ್ರ ಸಂಸಾರ ನೀಟಾಗಿ ಅವ್ರವ್ರು ಗಮನಿಸ್ತಾ ಅವ್ರ ಸಂಸಾರವನ್ನು ಅವ್ರು ಸರಿ ಮಾಡ್ಕೊಂಡು ತಾಳ್ಮೆಯಿಂದ ಒಬ್ಬರ ಮೇಲೆ ಒಬ್ರು ಕೋಪ ಮಾಡ್ಕೊಳ್ದೆ, ದ್ವೇಷ ಮಾಡ್ಕೊಳ್ದೆ, ಬೇರೆ ಅಕ್ರಮ ಚಟುವಟಿಕೆಗಳನ್ನ ಏನೂ ಮಾಡದೆ ನಿಮ್ಮ ಊಟ ನೀವು ತಿಂದ್ಕೊಂಡು ನಾವು ಮನೇಲಿ ಇದ್ದರೆ ಬಡ ಜೀವನ ಆಗಲಿ ನೆಮ್ಮದಿ ಇರ್ತದೆ.
ಇದು ಏನ ಏನಾಗಿದೆ, ಎಷ್ಟು ಈ ಕಿವಿನಲ್ಲಿ ಕೇಳಲಿ, ಈ ಕಿವಿನಲ್ಲಿ ನನ್ನ ಹೆಂಡತಿ ಮೇಲೆ ನನಗೆ ಅನುಮಾನ ಇತ್ತು, ಅದು ನಿಜ ಆಗೋಯ್ತು ಸ್ವಾಮಿ, ನಾನು ಕಣ್ಣು ಮುಂದೆ ನೋಡಿಬಿಟ್ಟೆ ಸ್ವಾಮಿ, ನಾನು ಕಣ್ಣು ಮುಂದೆನೇ ನೋಡಿಬಿಟ್ಟೆ, ಬಂದು ಕೋಪ ತಡೀಲಾರ್ದೆ ಒಡೆದೆ, ಗಂಟು ಮುಟ್ಟೆ ಕಟ್ಟಿ ಒಡೋದ್ಲು ತವ್ರ ಮನೆಗೆ, ನಾನು ಮಕ್ಕಳಿಗೆ ಅಡುಗೆ ಮಾಡಿ ಹಾಕೋರಿಲ್ಲ, ನಾನೇ ಮಾಡಿ ಹಾಕ್ತಾಯಿದ್ದೀನಿ. ಏನೋ ಆಗಿದ್ದಾಗೋಯ್ತು, ನನಗೂ ನನ್ನ ಬುದ್ಧಿ ಬಂದಿದೆ, ಏನೋ ಕೂರ್ಸ್ಕೊಂಡು ಬುದ್ಧಿ ಹೇಳ್ಬೇಕಾಗಿತ್ತು, ಚಿಕ್ಕಪಟ್ಟೆ ಹೊಡೆದ್ಬಿಟ್ಟೆ, ಹೊಡೋಗ್ಬಿಟ್ಲು, ಬಿಲ್ಕುಲ್ ಬರಲ್ಲ ಅಂತ ಕೂತು ಬ ಕೂತ್ಬಿಟ್ಟವಳೆ, ನನ್ನ ಹೆಂಡತಿ ಬರಂಗೆ ಮಾಡಿಕೊಡಿ ಅಂತ ಎಷ್ಟು ಜನ. ನನ್ನ ಗಂಡ ದಾರಿ ತಪ್ಪಿದ್ದ, ಅವನ ಮುಖ ನೋಡಬಾರ್ದು ಅಂತಂದೇಳಿ ನಾನು ತವ್ರ ಮನೆಗೆ ಬಂದ್ಬಿಟ್ಟೆ, ಅವ್ನು ಮಾಡಿದ ತಪ್ಪು ನಾನು ಕಣ್ಣಾರೆ ನೋಡಿಬಿಟ್ಟೆ ಅಂತ ಎಷ್ಟು ಜನ ಹೆಣ್ಮಕ್ಳು. ಇದೆಲ್ಲ ಏನಿದು ನರ್ಕ. ಮಕ್ಕಳು ನರ್ಕಕ್ಕೆ ಬಿದ್ದೋಗ್ತವೆ. ಓದೋ ಮಕ್ಕಳನ್ನ ಬೀದಿ ಪಾಲು ಬೀದಿಗೆ ಎಳ್ದಂಗೆ ಆಗ್ತದೆ. ನೀವು ನಿಮ್ಮ ಮಕ್ಕಳನ್ನ ನೀವು ಹಾಳು ಮಾಡ್ಕೊಂಡಂಗೆ ಆಗ್ತದೆ. ಅನುಮಾನ ಇದೆಯಾ? ನೈಸಾಗಿ ಬುದ್ಧಿ ಹೇಳಿ ನೋಡಿ, ಕಿತ್ತಕೊಳ್ಳೋಕೆ ಹೋಗಬೇಡಿ, ಬುದ್ಧಿ ಹೇಳಿ. ನಿಮ್ಮ ಬುದ್ಧಿಗೆ ಬರಲಿಲ್ವಾ? ಕರೆಕ್ಟಾಗಿ ಅಕ್ರಮ ಸಂಬಂಧವನ್ನು ಕಿತ್ತಾಕಿರೋದು ಎಷ್ಟೋ ಕಿತ್ತಾಕಿದ್ದೀವಿ. ಅಕ್ರಮ ಸಂಬಂಧವನ್ನು ಬೆಳೆಸಬಾರ್ದು ಯಾರೂ, ಕಿತ್ತಾಕಿದ್ದೀನಿ, ಎಷ್ಟೋ ಕಿತ್ತಾಕಿದ್ದೀನಿ. ನಿಮ್ಮ ಸಂಸಾರ ಒಳ್ಳೆಯದಕ್ಕೋಸ್ಕರ ಅದನ್ನು ಆರಾಮಾಗಿ, ಏನೂ ಇಲ್ಲ, ಈಗಲೇ ಹೇಳ್ಬಿಡ್ತೀನಿ, ಮಾಡೋಕ್ಕಾಗುತ್ತೋ ಇಲ್ಲ ನೀವು ನಿರ್ಧಾರ ಮಾಡ್ಕೊಂಡು ನನ್ನ ನನ್ನ ತನಕ ಬರಬೇಕು. ಸುಮ್ಮನೆ ಏನೂ ಗೊತ್ತಿಲ್ಲದೆ ಬರೋದು, ಮತ್ತು ಇದು ನಮ್ಮ ಕೈಯಲ್ಲಿ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂದರೆ ಇಲ್ಲಿ ತನಕ ಬಂದು ವೇಸ್ಟ್ ಆಗ್ತದೆ. ಮಾಡೋ ವಿಧಾನ ಹೇಳ್ತೀನಿ ಕೇಳಿ. ನಾನು ಕೊಟ್ಟಂಥ ವಸ್ತುನ ಹೆಣ್ಣು ಮಗಳು ತಪ್ಪು ಮಾಡ್ತಿದ್ದಾಳ, ಹೆಣ್ಣು ಮಗಳ ಮನೆ ಮೇಲೆ, ಗಂಡು ಮಗ ತಪ್ಪು ಮಾಡ್ತಿದ್ದಾನ, ಗಂಡು ಮಗ ಮನೆ ಸರೌಂಡಿಂಗಲ್ಲಿ ಎಲ್ಲೇ ಒಂದು ಕಡೆ ಸಂಧಿ ಪಂದಿನಲ್ಲಿ ನಾನು ಕೊಟ್ಟಂಥ ವಸ್ತು ಎಷ್ಟು ಕೊಡ್ತೀನಿ, ಒಂದು ಬೆರಳು ದಪ್ಪ ಇಷ್ಟು, ನಾನೇನಾದ್ರು ಕೊಡ್ಕೋಬೋದು. ನನ್ನ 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 ವಿದ್ಯೆ, ನನ್ನ ತಂತ್ರವಿದ್ಯೆ, ನಾನು ನನ್ನ ಒಂದು ತಿಳುವಳಿಕೆ, ಏನು ಮಾಡಿದರೆ ಅದು ಅಕ್ರಮ ಸಂಬಂಧ ಬಿಟ್ಟೋಗ್ತದೆ ಅಂತಂದು ನನ್ನ ಅನುಭವ ನಾನು ಕೊಡ್ತೀನಿ. ಒಂದಷ್ಟು ಸೈಜು ಒಂದಷ್ಟು ಸೈಜು ಅಷ್ಟು ದಪ್ಪ ವಸ್ತು ಕೊಡ್ತೀನಿ. ಅದು ತಗೊಂಡೋಗಿ ಗಂಡಸು ಅಕ್ರಮ ಸಂಬಂಧ ಮಾಡ್ತಾಯಿದ್ರೆ ಅವ್ರ ಮನೆ ಸರೌಂಡಿಂಗಲ್ಲಿ ಎಲ್ಲೇ ಒಂದು ಕಡೆ ಯಾರಿಗೂ ಕಾಣಿಸ್ದೆ ಬಚ್ಚಿಡಿ ಒಂದು. ಹೆಣ್ಣು ಮಗಳು ಮಾಡ್ತಾಯಿದ್ರೆ ಹೆಣ್ಣು ಮಗಳ ಮನೆ ಹತ್ರ ಮನೆ ಮೇಲೆ ಎಸಿಬೇಕು. ಏನು ಎಸಿತೀರ? ಮನೆ ಮೇಲೆ ಚೆಲ್ಲಂಥ ವಿಧಾನ ಇದೆ, ಚೆಲ್ಲಕ್ಕಾಗಲ್ಲ, ಮೇಲೆ ಇರುತ್ತೆ. ಒಂದು ಚೆಂಡಲ್ಲಿ ನಾವೇನೋ ಒಂದು ಹಾಕಿ ಕೊಡ್ತೀವಿ ಪೌಡ್ರು, ಆ ಪೌಡ್ರದು ಚೆಂಡು ಮನೆ ಮೇಲೆ ಹಾಕಿದ್ರೆ ಚೆಂಡಿಗೆ ತೂತು ಮಾಡಿರ್ತೀವಿ. ಆ ಚೆಂಡು ಮನೆ ಮೇಲೆ ಬಿದ್ದರೆ ಅದು ಆ ಕಡೆ ಗು ಬಿದ್ದು ಈ ಕಡೆ ಬಿದ್ದು ಚೆಂಡು ಎಗರ್ಲಾಡಿ ಗುಡುಗಲಾಡಿ ಆ ಮನೆ ಮೇಲೆ ಚೆಲ್ಕೊತದೆ. ಇಷ್ಟೇ ನೀವು ಮಾಡಬೇಕಾಗಿರೋದು.
ಕನಿಷ್ಠ ಅಂದರೆ ಒಂದು ತಿಂಗಳು, ಒಂದೂವರೆ ತಿಂಗಳು ಒಳಗಡೆ ಬಿಡುಗಡೆ ಆಗ್ತದೆ. ಕಿತ್ತಾಡ್ಕೊತಾರೆ, ಅವ್ರ ಸಹವಾಸ ದೂರ ಮಾಡ್ಕೊತಾರೆ. ಕಾಲ ಮೇಲೆ ಮಣ್ಣೆಗರಿತ್ತು, ಕೈ ತೊಳ್ಕೊಂಡು ಕಾಲು ತೊಳ್ಕೊಂಡ್ವಿ ಅನ್ನೋ ಮಟ್ಟದಲ್ಲಿ ನೆಮ್ಮದಿ ಆಗೋತಾರೆ. ಅಷ್ಟು ಸಿಂಪಲ್ಗೆ ಯಾಕೆ ಸಂಸಾರಗಳು ಹಾಳು ಮಾಡ್ಕೊಂಡು ಕೋರ್ಟ್ಗೆ ಹೋಗ್ಕೊಂಡು, ರಾಮ ಪೊಲೀಸ್ ಸ್ಟೇಷನ್ಗೆ ಹೋಗ್ಕೊಂಡು, ಅವ್ರನ್ನ ಓಡಿಸ್ಕೊಂಡು ಇವ್ರನ್ನ ಓಡಿಸ್ಕೊಂಡು ಬಡಿಸ್ಕೊಂಡು ಕಾಸುಗಳು ಖರ್ಚು ಮಾಡ್ಕೊಂಡು ಮನ್ ಮನಸ್ಸಲ್ಲಿ ನೆಮ್ಮದಿ ಹಾಳು ಮಾಡ್ಕೊಂಡು ಆ ಮಕ್ಕಳಿಗೆ ಇಲ್ದಿದ್ದು ನರ್ಕ ತೋರಿಸ್ತೀರ. ಹೆಂಡ್ತಿ ಗಂಡ ಇಬ್ಬರು ಸೇರಿಕೊಂಡು ಮಕ್ಳಿಗೆ ನರ್ ನರ್ಕ ತೋರಿಸ್ತೀರ. ಆ ಮಕ್ಕಳು ನೆಮ್ಮದಿಯಾಗಿರಲಿ. ಯಾವ ಪಾಪ ಕರ್ಮ ಗೊತ್ತಿಲ್ಲದೆ ಇರ್ತಕ್ಕಂಥ ಮಕ್ಕಳು ಓದ್ಕೊಂಡು ಏನೋ ಕುಣಿದಾಡ್ಕೊಂಡು ನಲ್ದಾ ನಲ್ದಾಡ್ಕೊಂಡಿರೋಂಥ ನಿಮ್ಮ ಮಕ್ಕಳು ನೀವು ಮಾಡ್ಕೊಂಡು ಅನಾಹುತಕ್ಕೆ ಅವರು ಬಲಿಯಾಗಿ ಅವ್ರು ನರ್ಕ ನೋಡ್ತಾರೆ. ಅದು ನಿಮಗೆ ಶಾಪ ಆಗುತ್ತೆ. ಹಾಗಾಗಿ ಈ ಅಕ್ರಮ ಸಂಬಂಧವನ್ನು ಗಂಡನೇ ಇನ್ನೊಂದು ದಾರಿ ಇಟ್ಕೊಂಡಿರಲಿ, ಬಿಡಿಸ್ಬೋದು. ಹೆಂಡ್ತಿನೇ ಅಕಸ್ಮಾತಾಗಿ ಯಾರೋ ದಾರಿ ತಪ್ಪಿದರೆ ಬಿಡಿಸ್ಬೋದು. ಹೆಣ್ಣುಮಕ್ಳು ಯಾರೂ ದಾರಿ ತಪ್ಪಲ್ಲ, ನನಗೆ ಗೊತ್ತು. ಗಂಡು ಮಕ್ಕಳು ದಾರಿ ತಪ್ಪಲ್ಲ, ನನಗೆ ಗೊತ್ತು. ಯಾವಾಗ ತಪ್ಪುತ್ತವೆ ಅಂದರೆ ಒಳ್ಳೆಯ ವಶೀಕರಣಗಳು ಇದ್ದಾವೆ, ಇದು ಪಕ್ಕಾ. ವಶೀಕರಣದ ಅನುಭವಗಳು ನಾನು ಕೊಟ್ಟಿದ್ದೀನಿ ನೋಡಿ, ನನ್ನ ವಿಡಿಯೋಗಳಲ್ಲಿ ಹುಡುಕಿ ಸಕ್ಸಸ್ ಮಾಡ್ಕೊಂಡಿರೋರು ನನ್ನ ವಿಡಿಯೋಗಳಲ್ಲಿ ಕೊಟ್ಟಿದ್ದಾರೆ, ಕುಂತು ಸಕ್ಸಸ್ ಮಾಡ್ಕೊಂಡಿರೋರು ಕೊಟ್ಟಿದ್ದಾರೆ, ಸಾಕ್ಷಿ ಸಮೇತ ಅವ್ರ ಬಾಯಲ್ಲೇ ಬಂದಿದೆ ಸಕ್ಸಸ್ಸು ಅಂತ. ಇದನ್ನು ಏನು ಕೇಳ್ತಿದ್ದೀನಿ, ವಶೀಕರಣ ಇದೆ ಅನ್ನೋದು ವಿಚಾರ ಕೇಳ್ತೀನಿ. ಎಲ್ಲ ಒಂದು ಕಡೆ ಹೋಗ್ಬೋದು, ವಶೀಕರಣ ಮಾಡ್ಕೋಬೋದು. ನಿಮ್ಮ ಗಂಡನ ಮೇಲೇ ಪ್ರಯೋಗ ಮಾಡ್ಬೋದು, ನಿನ್ನ ಗಂಡ ಬೇರೆಯವ್ರ ಸಂಘ ಆಗೋ ಆಗೋದ, ಅಥವಾ ನಿಮ್ಮ ಹೆಂಡ್ತಿಗೆ ಯಾರಾದರೂ ಅಕಸ್ಮಾತಾಗಿ ವಶೀಕರಣ ಮಾಡ್ಬೋದು, ನಿಮ್ಮ ಹೆಂಡ್ತಿ ಮನಸ್ಸು ಬೇರೆ ಪರಪುರುಷನ ಕಡೆ ವಾಲ್ ಬಿಡ್ಬೋದು. ಹಿಂಗೆ ಹೆಚ್ಚು ಕಡಿಮೆಗಳಾಗ್ಬಿಡ್ಬೋದು, ಬೇಕಂತ ಯಾರೂ ಮಾಡೋಕ್ಕೆ ಹೋಗಲ್ಲ. ಹಿಂಗೆ ವಶೀಕರಣಕ್ಕೆ ಬಲಿ ಆದರೆ ಅಕಸ್ಮಾತಾಗಿ akrama sambanda ನಡಿಬೋದು. ಅದನ್ನು ಮುರಿದು ಈ ಕಡೆ ಒಂದುಗೂಡ್ಸೋಂಥ ಕೆಲಸ akrama sambanda ಬಿಡುಗಡೆ, ಇದನ್ನು ಮಾಡಿಸ್ಕೋಬೇಕು. ಇಲ್ಲ ನೋಡಿ, ಒಳ್ಳೆ ಮಾತಲ್ಲಿ ಹೇಳಿ, ನೀನು ನಡೀತಿರೋ ದಾರಿ ಒಳ್ಳೇದಲ್ಲ, ನಮ್ಗೆ ಒಳ್ಳೇದಲ್ಲ, ನಮ್ಮ ಮಕ್ಳಿಗೆ ಒಳ್ಳೇದಲ್ಲ, ನಮ್ಮ ಕುಟುಂಬಕ್ಕೆ ಒಳ್ಳೇದಲ್ಲ, ಒಬ್ರಿಗೊಬ್ರು ಬುದ್ಧಿ ಹೇಳ್ಕೊಳ್ಳಿ. ಕುಂತ್ಕೊಂಡು ಬೀದಿ ರಂಪಾಟ ಮಾಡ್ಕೋಬೇಡಿ. ಇದು ಸಂಸಾರದ ಗುಟ್ಟು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರಬೇಕು, ಸಂಸಾರ ಗುಟ್ಟು. ಆ ಗುಟ್ಟನ್ನು ನೀವು ಬೀದಿಗೆ ತಂದುಕೊಂಡ್ರೆ ನೀವು ಬೀದಿಗೆ ಬೀಳ್ತೀರಾ. ಆ ಬೀದಿಗೆ ಬಿದ್ದು ಅವಮಾನ ಪಾಲಾಗೋಕ್ಕಿಂತ ನಿಮ್ಮ ಮಾತಿಗೆ ಜಗ್ಗಲಿಲ್ಲ ಅಂದರೆ ನಮ್ಮಂಥವ್ರು ಇದ್ದೀವಿ, ಅಕ್ರಮ ಸಂಬಂಧಗಳನ್ನು ಕಟ್ಟು ಮಾಡಿ ಸಕ್ರಮವಾಗಿ ಬದುಕಂಥ ರೀತಿಯಲ್ಲಿ ದಾರಿ ಮಾಡಿ ಗಂಡ ಹೆಂಡತಿ ಮಕ್ಕಳು ಅನ್ಯೋನ್ಯವಾಗಿ ಸೊಗಸಾದ ಜೀವನ ಮಾಡ್ಕೊಂಡು ಅರ್ಧ ಹೊಟ್ಟೆ ಊಟ ಮಾಡಿ ನೆಮ್ಮದಿ ಇರುತ್ತೆ. ಇದು ಅಕ್ರಮ ಬೇಡ, ಪ್ರಪಂಚಕ್ಕೆ ಒಳ್ಳೇದಲ್ಲ ಇದು. ಜನ ಒಳ್ಳೆಯ ಹೆಸರು ತರಲ್ಲ, ಕೆಟ್ಟ ಹೆಸರು ತರ್ತಾರೆ, ಯಾಕೆ ಬೇಕು? ಇದನ್ನು akrama sambanda ಬಿಡುಗಡೆನ ನಮ್ಮ ಕಡೆಯಿಂದ ಮಾಡ್ಬೋದು, ಆಗತ್ತೆ.
ವಶೀಕರಣಗಳು ಮಾಡಿಸ್ಕೊಂಡು, ಒಬ್ರಿಗೊಬ್ರು ವಶೀಕರಣಗಳು ಮಾಡಿಸ್ಕೊಂಡು ನಡೀತಿದ್ದಾವೆ. ಎಲ್ಲ ಬಿಚ್ಚಿ ರೆಡಿ ಮಾಡಿ ನೆಮ್ಮದಿ ಜೀವನನ ನೀವು ಗಳಿಸ್ಕೋಬೇಕು ಅಂತ ಹೇಳೋದೇ ನಮ್ಮ ಆಸೆ. ಈ ಅಕ್ರಮ ಸಂಬಂಧದ ಬಿಡುಗಡೆಗೆ ಗಮನ ಕೊಡಬೇಕು. ಕಣ್ಣು ಮುಚ್ಕೊಂಡು ಜೀವನ ಮಾಡಿದರೆ ಯಾರು ಎಲ್ಲಿ ಹೋಗ್ತಾರೆ, ಯಾರು ಎಲ್ಲಿ ಬರ್ತಾರೆ ಗೊತ್ತಾಗಲ್ಲ. ನಂಬಿಕೆ ಇರಲಿ. ನಾವು ಇಬ್ಬರ ಮಧ್ಯದಲ್ಲಿ ಬೆಂಕಿ ಇಡೋ ಮಾತಲ್ಲ ಇದು. ಆ ಥರ ಆಲೋಚನೆಗಳು ಮಾಡೋರಿದ್ದಾರೆ. ಅಂಥ ಆಲೋಚನೆಗಳು ಮಾಡೋರಿಗೆ ಇದೊಂದು ಮಾತು, ನಿಮ್ಮ ಸಂಸಾರ ನಿಮ್ಮ ಕಂಕಳಲ್ಲಿರಲಿ. ನಿನ್ನ ಗಂಡ ನಿನ್ನ ಕಂಕಳಲ್ಲಿ, ನಿನ್ನ ಹೆಂಡ್ತಿ ನಿನ್ನ ಕಂಕಳಲ್ಲಿ ಇಟ್ಕೊಂಡು ಜೀವನ ಮಾಡಬೇಕು. ಕಾಲ ಸರಿ ಇಲ್ಲ. ನಮ್ಮಲ್ಲಿ ಬರ್ತಿರ್ತಕ್ಕಂಥ ಜನ ನೋಡಿ ನಮ್ಮ ಎಚ್ಚರಿಕೆ ನಿಮಗೆ ಅನುಭವ ತಂದು ಕೊಡ್ತಾ ಇದ್ದೀವಿ. ಎಚ್ಚರದಿಂದ ನೋಡ್ಕೊಳ್ಳಿ. ಎಲ್ಲ ಇಲ್ಲ, ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಕಾಣಿಸ್ತಿದೆ. ನೂರಕ್ಕೆ ಇಪ್ಪತ್ತು ಪರ್ಸೆಂಟು ನಾಚಿಕೆಗೇಡು, ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಇದ್ದಾರೆ. ಅದನ್ನು ಬಿಡುಗಡೆ ಮಾಡ್ಕೊಳ್ಳೋಂಥವರು ಯಾರಾದರೂ ಆ ಥರ ಇದ್ದರೆ, ಸುಮ್ಮನೆ ಅನುಮಾನ ಇದೆ ಅನ್ನೋಷ್ಟೊತ್ತಿಗೆ ನಿನ್ನೆ ಫೋನ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ವಿಚಾರದಲ್ಲಿ ನಮ್ಮನ್ನು ಖುದ್ದು ಭೇಟಿ ಆದ್ರೇ ಕೆಲಸ ಆಗುತ್ತೆ. ಫೋನಲ್ಲಿ ಏನೋ ಹೇಳ್ಕೊಂಡು ಕೂತ್ಕೊಂಡು ಅವೆಲ್ಲ ಆಗಲ್ಲ. ನಮ್ಮ ಅಡ್ರೆಸ್ ಬೆಂಗಳೂರಿಂದ ಕೋಲಾರ ಮಧ್ಯದಲ್ಲಿ ಚಿಕ್ಕನಹಳ್ಳಿ ಅಂತೂ ಬರ್ತದೆ, ಚಿಕ್ಕನಹಳ್ಳಿ ಗೇಟು. ಬೆಂಗಳೂರು ಮೆಜೆಸ್ಟಿಕ್ಕಿಂದ ಕೋಲಾರ್ಗೆ ಹೋಗೋ ಬಸ್ಸಲ್ಲಿ ಹತ್ಕೊಂಡು ಹೊಸಕೋಟೆಗೆ ಹನ್ನೆರಡು ಕಿಲೋಮೀಟ್ರು ಚಿಕ್ಕನಹಳ್ಳಿ ಗೇಟಲ್ಲಿ ಇಳ್ಕೊಂಡು ಆಟೋ ಇರ್ತದೆ. ಚೌಡೇಶ್ವರಿ ದೇವಸ್ಥಾನ, ಸಿಟಿ ಗೊಲ್ಲಹಳ್ಳಿ. ಬುಧವಾರ ಭಾನುವಾರ ಒಂಬತ್ತು ಗಂಟೆ ಮೇಲೆ ಸಂಜೆ ತನಕ ಇರ್ತೀನಿ, ಎರಡೇ ದಿವಸ ವಾರಕ್ಕೆ. ಇದು ನಮ್ಮ ಅಡ್ರೆಸ್ಸು. ಫೋನ್ಗಳು ಕಡಿಮೆ ಮಾಡಿ, ಫೋನ್ಗಳಲ್ಲಿ ಮಾತಾಡ್ಕೊಂಡು ನನ್ನ ಕೆಲಸ ಇದಾಗ್ತಿದೆ, ಕೆಲಸ ಮಾಡೋಕ್ಕೆ ಸಮಯ ಸಿಗ್ತಾಯಿಲ್ಲ. ಒಂದು ದಿವಸಕ್ಕೆ ಎಷ್ಟು ಫೋನು, ಒಂದು ಐವತ್ತು ಫೋನ್ ಬಂದರೆ ಒಬ್ಬೊಬ್ಬರು ಅರ್ಧ ಗಂಟೆ ಮಾತಾಡಿದೆ, ಎಲ್ಲಿದೆ ಟೈಮು ಮಾತಾಡೋಕ್ಕೆ ಆಗಲ್ಲ. ಸಂಜೆ ತನಕ ಅದೇ ಉದ್ಯೋಗ ಆಗೋಗಿದೆ. ಬೇಡ, ಕಡಿಮೆ ಮಾಡಿ ಫೋನ್ಗಳು, ಅಡ್ರೆಸ್ ತಗೊಂಡು ಅಡ್ರೆಸ್ ಸೀದಾ ಬಂದ್ಬಿಡಿ ಅಂತ ಹೇಳ್ತಾ ಅಕ್ರಮ ಸಂಬಂಧ ಸಂಪೂರ್ಣ ಬಿಡುಗಡೆ ಮಾಡ್ತೀವಿ. ಸಕ್ಸಸ್ ವಿಡಿಯೋಗಳಿದ್ದಾವೆ, ನೋಡಿ ಚೆಕ್ ಮಾಡಿ ಮಾಡಿಕೊಡ್ತೀವಿ ಅಂತ ನಂಬಿಕೆ ನಿಮಗೆ. ಆ ವಿಡಿಯೋಗಳು ನೋಡಿದ್ರೆ ನಿಮ್ಗೆ ನಂಬಿಕೆ ಬರುತ್ತೆ, ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ನಮಸ್ತೆ.